ನೀವೇ ಸ್ವಂತ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಅದು ನಿಮಗೆ ಬಿಟ್ಟ ವಿಷಯವೆಂಬುದಾಗಿ ದೇವರು ಆದಿಯಿಂದಲೂ ಆತನು ಬಿಟ್ಬಿಟ್ಟಿದ್ದಾನೆ. ಮನುಷ್ಯನಿಗೆ ದೇವರು ಒಳ್ಳೆಯದು ಕೆಟ್ಟದ್ದು ನಿನ್ನ ಮುಂದೆ ಇಟ್ಟಿದ್ದೀನಪ್ಪ ಆದಾಮನೇ, ನೀನು ಒಳ್ಳೇದು ಆಯ್ಕೆ ಮಾಡಿಕೊಂಡು ಆರಂಭದಲ್ಲಿ ಅವನು ನಿತ್ಯ ಜೀವ ವೃಕ್ಷ ತಿಂದ್ಕೊಂಡು ಆರಾಮಾಗಿ ದೇವರ ಜೊತೆ ಶಾಶ್ವತವಾಗಿ ಬದುಕ್ಬೋದಾಗಿತ್ತು. ಅವನು ಆ ತೀರ್ಮಾನ ಅವನ ಕನಸು ಮನಸ್ಸಲ್ಲೂ ತೆಗೆದುಕೊಳ್ಳಲೇ ಇಲ್ಲ. ಅವನು ತೆಗೆದುಕೊಂಡ ತೀರ್ಮಾನ, ನಾನು ಒಳ್ಳೆಯದು ಕೆಟ್ಟದ್ದು ಅರಿವನ್ನು ಉಂಟು ಮಾಡೋ ಹಣ್ಣನ್ನೇ ತಿಂದು ಬದುಕ್ತೀನಿ ಎಂಬ ತೀರ್ಮಾನನೇ ತೆಗೆದುಕೊಂಡು ಅವನ ಆಯ್ಕೆ ಏನಾಗಿತ್ತು, ಕೆಟ್ಟದ್ದೇ ಆಯ್ಕೆ ಮಾಡ್ಕೊಂಬಿಟ್ಟ ಮನುಷ್ಯ ಆರಂಭದಲ್ಲಿ. ಅದೇ ಕಾರ್ಯಗಳನ್ನು ಈಗಲೂ ಕೂಡ ಲೋಕದಲ್ಲಿ ಕೋಟ್ಯಾಂತರ ಜನರು ತೆಗೆದುಕೊಳ್ಳುವಂಥ ತೀರ್ಮಾನ ಕೆಟ್ಟ ತೀರ್ಮಾನ. ಕೆಟ್ಟದ್ದು ಒಂದು ತೀರ್ಮಾನ ನೀವು ತೆಗೆದುಕೊಂಡ್ರೆ ನಿಮ್ಮ ಜೀವನ ಪರ್ಯಂತರ ನೀವು ಕೆಟ್ಟ ದಾರಿಯಲ್ಲೇ ನಡೀತಾ ಜೀವಿಸ್ತಿರ್ತೀರ. ಆಗ ದೇವರು ಕೂಡ ಕೆಟ್ಟವರಿಗೋಸ್ಕರ ನೀವು ಒಂದು ಸಾಮ್ರಾಜ್ಯ ಸೃಷ್ಟಿ ಮಾಡಿದ್ದೀನಿ, ಅದು ನರಕ. ನೀವೇನು ಕೂಡ ಆ ನರಕದ ಕಡೆ ಹೊರಟೋಗ್ಬೇಡಪ್ಪ, ಜಾಸ್ತಿ ಮಾತಾಡ್ಬೇಡ, ಹೋಗ್ತಾ ಇರಿ ಎಂಬುದಾಗಿ ಹೇಳಿ ಕಳಿಸ್ತಾ ಇರ್ತಾನೆ. ಆಮೇನ್, ಹಾಲೆಲೂಯಾ. ಆದ್ರಿಂದ ದೇವರು ನೀವು ನರಕಕ್ಕೆ ಸೇರ್ಬಾರ್ದು ಎಂಬುದಾಗಿ ಈ ದಿನ ಆತ ನಿಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. ಆತನು ನಿಮ್ಮನ್ನು ಪ್ರೀತಿಸುವವನಾಗಿದ್ದಾನೆ. ಆತನು ನಿಮ್ಮನ್ನು ಶಾಶ್ವತವಾಗಿ ಪ್ರೀತಿಸುವ ದೇವರು. ಆತನ ಪ್ರೀತಿ, ಐಕ್ಯತೆ, ಸಮಾಧಾನದಲ್ಲಿ ನೀವು ಬರಬೇಕು ಎಂಬುದಾಗಿ ಆತನು ನಿಮ್ಮಿಂದ ಎದುರು ನೋಡ್ತಾ ಇದ್ದಾನೆ. ನೀವು ಲೋಕದೆಲ್ಲ ಪಾಪಗಳನ್ನು ತ್ಯಜಿಸಿ ಯೇಸು ಕ್ರಿಸ್ತನ ಕಡೆ ಬರಬೇಕು. ಆಮೇನ್, ಹಾಲೆಲೂಯಾ. ಕೆಲವರು 90 ಭಾಗದಷ್ಟು ಪಾಪಗಳನ್ನು ಬಿಟ್ಟು ಬರ್ತಾರೆ, ಇನ್ನೊಂದು 10%, ಇನ್ನು 1% ಪಾಪ ನನ್ನಲ್ಲಿ ಇರಲಿ ಎಂಬುದಾಗಿ ಮೇಂಟೈನ್ ಮಾಡುವವರು ಇರ್ತಾರೆ. ಆಗಿರ್ಬೋದಾದರೂ ಕೂಡ ನೀವು ದೇವರಾಜ್ಯ ಸೇರೋದೇ ಇಲ್ಲ. ಏಕೆಂದರೆ ಪರಲೋಕ ಕಂಪ್ಲೀಟ್ ಪರಿಶುದ್ಧವಾಗಿರುವಂಥ ರಾಜ್ಯ, ನರಕ ಕಂಪ್ಲೀಟ್ ಅಶುದ್ಧತೆಯನ್ನು ಒಳಗೊಂಡಿರುವ ರಾಜ್ಯ. ಪರಿಶುದ್ಧ ಕಂಪ್ಲೀಟ್ ಆಗಿರುವಂಥ ರಾಜ್ಯದಲ್ಲಿ ನೀವು ಹೋಗ್ಬೇಕಂದ್ರೆ ಕಂಪ್ಲೀಟಾಗಿ ನೀವು ಕೂಡ ಈ ಲೋಕದಲ್ಲಿ ಇರುವಾಗಲೇ ಪರಿಶುದ್ಧರಾಗಿ ಬದುಕಬೇಕು, ಜೀವಿಸಲೇಬೇಕು. ಬೇರೆ ಮಾರ್ಗ ಇಲ್ಲ. ದೇವರು ಹೇಳಿದ್ದಾನೆ, ಇದೇ ಮಾರ್ಗ, ಇದೇ ಪರಲೋಕದ ಮಾರ್ಗ. ಈ ಮಾರ್ಗದಲ್ಲಿ ನಡಿಬೇಕಾ, ಹಿಂಗೆ ಪರಿಶುದ್ಧವಾಗಿ ಬದುಕಲೇಬೇಕು, ದೂಸರ ಮಾತೇ ಇಲ್ಲ ಅಂತಾರೆ ದೇವರು. ಆಮೇನ್, ಹಾಲೆಲೂಯಾ. ಹಾಗಾಗಿ ನೀವು ಪಾಪಗಳನ್ನು ಬಿಡುವುದಾದರೆ 50%, 60%, 90% ಎಲ್ಲ ಬಿಟ್ಟು ಬರೋದಲ್ಲ, 100% ಪಾಪಗಳನ್ನು ಬಿಟ್ಟು ಯೇಸುನೇ ನನಗೆ ಬೇಕೆಂಬುದಾಗಿ ನೀವು ನಿಲ್ಲಿ. ದೇವರು ನಿಮ್ಮ ಸಂಗಡ ನಿಲ್ಲುವವನಾಗಿದ್ದಾನೆ. ನಿಮ್ಮನ್ನು ಅದ್ಭುತವಾಗಿ ಲೋಕದಲ್ಲೂ ಕೂಡ ಉಪಯೋಗಿಸುವವನಾಗಿದ್ದಾನೆ. ನಿಮ್ಮ ಆತ್ಮವು ಕೂಡ ಪರಲೋಕದಲ್ಲಿ ಪರಿಶುದ್ಧನಾದ ದೇವರ ಮುಂದೆ ನಿಂತು ಶಾಶ್ವತವಾಗಿ ಆರಾಧನೆ ಮಾಡುವಂಥ ಮಹಾ ಕೃಪಾ ಭಾಗ್ಯವನ್ನು ಸಭೆಯಾದ ನನಗೂ ನಿನಗೂ ಆತನು ಕೊಡುವವನಾಗಿದ್ದಾನೆ ಎಂದು ದೇವರ ಆತ್ಮ.